ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಟ್ಟಣದ ನೇಕಾರಪೇಟೆಯ ಶ್ರೀ ಬನಶಂಕರಿ ದೇವಿಯ ಶತಮಾನೋತ್ಸವದ ಜಾತ್ರಾ ಅಂಗವಾಗಿ ವಿಧಾನ ಪರಿಷತ್ ಸದಸ್ಯೆ, ನಟಿ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಖ್ಯಾತ ನಟಿ ಉಮಾಶ್ರೀ ಅವರು ನಿನ್ನೆ ತಾಯಿ ಬನಶಂಕರಿಯ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿ ಬನಶಂಕರಿ ದೇವಿಯ ಆಶೀರ್ವಾದ ಪಡೆದರು. ತದನಂತರ ದೇವಾಂಗ ಸಮಾಜದ ಒಂದು ಕಲ್ಯಾಣ ಮಂಟಪದಲ್ಲಿ ಅವರಿಗೆ ಸನ್ಮಾನಿಸುವ ಮೂಲಕ ಜಾತ್ರೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅವರ ಕೃಪೆ ಸಿಗಲಿ ಅಂತ ಬೇಡಿಕೊಂಡರು. ಈ ಸಂದರ್ಭದಲ್ಲಿ ದೇವಾಂಗ ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಬೆನ್ನೂರ್, ಉಪಾಧ್ಯಕ್ಷ ವಿಠಲ್ ಕಲ್ಲೂರ್, ರಾಜ್ಯ ಘಟಕದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ನಿರ್ದೇಶಕ ಶಿವಾನಂದ್ ಬಳ್ಳಾರಿ ಹಾಗೂ ಅಶೋಕ್ ಸುಳಿಬಾವಿ, ವಿಠಲ್ ಮುರುಡಿ, ಇನ್ನೂ ಅನೇಕ ದೇವಾಂಗ ಸಮಾಜದ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಬನ್ನಿ ವೀಕ್ಷಿಸೋಣ.
ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯೆ, ನಟಿ ಹಾಗೂ ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯ ಖ್ಯಾತಿಯ ಉಮಾಶ್ರೀ ಅವರು ರಾಮದುರ್ಗ ಪಟ್ಟಣದ ನೇಕಾರಪೇಟೆಯಲ್ಲಿರುವ ಶ್ರೀ ಬನಶಂಕರಿ ದೇವಿ ಶತಮಾನೋತ್ಸವದ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಬನಶಂಕರಿ ದೇವಿಯ ಆಶೀರ್ವಾದ ಪಡೆದು ಪುನೀತರಾದವರು. ತದನಂತರ ಶ್ರೀ ಬನಶಂಕರಿ ದೇವಿ ಕಲ್ಯಾಣ ಮಂಟಪದಲ್ಲಿ ನಟಿ ಉಮಾಶ್ರೀ ಅವರಿಗೆ ರಾಮದುರ್ಗ ದೇವಾಂಗ ಸಮಾಜದ ಮುಖಂಡರಿಂದ ಸನ್ಮಾನ ಕಾರ್ಯಕ್ರಮ ಜರುಗಿತು. ಮಾಜಿ ಪುರಸಭೆ ಅಧ್ಯಕ್ಷರಾದ ಶಂಕಣ್ಣ ಬೆನ್ನೂರವರು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಒಂದು ಸಂದರ್ಭದಲ್ಲಿ ದೇವಾಂಗ ಸಮಾಜದ ಅಧ್ಯಕ್ಷರಾದ ನಾರಾಯಣಪ್ಪ ಬೆನ್ನೂರ್, ಉಪಾಧ್ಯಕ್ಷರಾದ ವಿಠ್ಠಲ್ ಕಲ್ಲೂರ್ ಹಾಗೂ ದೇವಾಂಗ ಸಮಾಜದ ರಾಜ್ಯ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ, ನಿರ್ದೇಶಕ ಶಿವಾನಂದ್ ಬಳ್ಳಾರಿ, ಬನಶಂಕರಿ ದೇವಿ ದೇವಸ್ಥಾನ ಕಮಿಟಿ ಟ್ರಸ್ಟ್ನ ಅಧ್ಯಕ್ಷರಾದ ಏಕನಾಥ್ ಕೊನ್ನೂರ್, ಮುಖಂಡರುಗಳಾದ ವಿಠ್ಠಲ್ ಮುರುಡಿ, ಗಣಪತಿ ಲ್ಯಾವಿ, ಆನಂದಪ್ಪ ಸಿರಸಂಗಿ, ನಾರಾಯಣ ಹುಲಿ, ಕುಬೇರ್ ಗರಡಿಮನಿ, ಇನ್ನೂ ಅನೇಕ ಮುಖಂಡರುಗಳು ಹಾಗೂ ಸಮಸ್ತ ದೇವಾಂಗ ಸಮಾಜದ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದರು.
ಎಲ್ಲರಿಗೂ ವಿಧಾನ ಪರಿಷತ್ ಸದಸ್ಯರು, ನಮ್ಮ ಆತ್ಮೀಯ ಮಾತೆ ಆಗಿರ್ತಕ್ಕಂಥ ಉಮಾಶ್ರೀ ಮೇಡಮ್ ಅವರಿಗೆ ಅವರ ದರ್ಶನ ತಗೊಂಡು ನಮಸ್ಕಾರ. ಇವತ್ತಿನ ದಿನ ಮೇಡಮ್ ಅವರು ತಾವು ಮುಂದೆ ಬರೋಕ್ಕಾಗಲ್ಲಪ್ಪ, ಅದಕ್ಕೆ ನಾವು ಇವತ್ತು ಬಂದ ಕೆಲಸ ಅಮ್ಮನ ದರ್ಶನ ತೊಗೊಂಡು ಹೋಗ್ತೀವಿ ಅಂತ ನಮ್ಗೆ ಖುಷಿ ಬಂತು. ಅಮ್ಮಾರ ಬಂದ ಕೆಲಸ ಮೇಡಮ್ ಅವ್ರು ಬಂದು ದರ್ಶನ ತೊಗೊಂಡು ಹೋಗ್ತೀರಿ ಅನ್ನೋ ನಮ್ಗೆ ಖುಷಿ ಆಯಿತು. ಅಷ್ಟೇ ದುಃಖನೂ ಆಯ್ತು, ಜಾತ್ರೆ ಬಂದಿದ್ರೆ ಅನುಕೂಲ ಆಗ್ತಿತ್ತು ಮೇಡಮ್ ಅವ್ರು ಅಂತ ಅದೊಂದು ಇದು ಆಯ್ತು. ಅದ್ರ ಸಂಬಂಧ ಈಗ ಬಂದಿದ್ದಕ್ಕೆ ಎಲ್ಲರಿಗೂ ಮೊನ್ನೆ ಇಲೆಕ್ಷನ್ದಾಗ ಬಂದಿದ್ರು ಮೇಡಮ್ ಅವರು. ಆಮೇಲೆ ಅದಕ್ಕಿಂತ ಮೊದಲು ಫ್ಲಡ್ನಾಗ ಬಂದ ಎಲ್ಲ ನಿರ್ಗತಿಕ ಕೂಲಿ ನೇಕಾರ ಇರ್ಬೋದು, ಎಲ್ಲರಿಗೂ ಬಂದು ಸಾಂತ್ವನ ಹೇಳಿ ಎಲ್ಲರೂ ನಿಮ್ಮಿಂದ ನಾವೆಲ್ಲ ಇರ್ತೀವಿ ಅಂತ ಕೆಲಸ ನಮ್ಮ ಸಮಾಜಕ್ಕೆಲ್ಲ ಒಂದು ಇದನ್ನ ಮಾಡಿ ಕೆಲಸ ಸಾಂತ್ವನ ಹೇಳಿದ್ರು. ಅದಕ್ಕೂ ಅವ್ರಿಗೆ ಆಭಾರಿ ಆಗಿರ್ತೀವಿ ಹೇಳಿ ನಮ್ಮ ಈ
ಆಚರಿಸುತ್ತಾ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಗೆ ಕಾರ್ಯಕ್ರಮದ ಮುಂಚೆನೆ ನಮ್ಮ ಮೇಡಮ್ ಅವ್ರು ಬಂದಿದ್ದಾರೆ. ಇವತ್ತಿನಿಂದ ಅವರು ಚಾಲನೆ ಕೊಡ್ಲಿಕ್ಕೆ ಬಂದಾರ. ಇದು ಅದ್ದೂರಿ ಚಾಲನೆಗೆ ಅವರು ಚಾಲನೆ ಕೊಡಲಿ ಮತ್ತು ಅವರು ಹನ್ನೆರಡನೇ ತಾರೀಕಿಗೆ ಬಿಡುವು ಮಾಡ್ಕೊಂಡು ಬಂದ್ರೆ ಅಂತೂ ಭಾಳ ಅನುಕೂಲ. ಇಷ್ಟು ಇಷ್ಟು ಹೇಳಿ ಮುಗಿಸ್ತೀನಿ.
ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಿನಿಮಾ ತಾರೆ ಉಮಾಶ್ರೀ, ಅಧ್ಯಕ್ಷ ಬೆಂಗಳೂರವರೇ ಮತ್ತು ವೇದಿಕೆ ಬಂದ ಎಲ್ಲರಿಗೆ ಅಭಿವಂಶತ. ನಮ್ಮ ಶತಮಾನೋತ್ಸವ ಐದು ದಿನ ಕಾರ್ಯಕ್ರಮ ಐತಿ. ಉಮಾಶ್ರೀ ಮೇಡಮ್ ಅವರು ಹನ್ನೆರಡು ತಾರೀಕು ಕೆಲಸ ಕಳ್ಕೊಂಡಿದ್ದೀವಿ. ಅದಕ್ಕೆ ಕಾರಣಾಂತರ ಇವತ್ತು ಬರ್ತೀನಿ ಅಂದ್ರೆ ಅವರು ಇವತ್ತು ಬರ್ಲಿ, ಅವತ್ತು ಅನುಕೂಲ ಮಾಡಿಕೊಂಡು ಬರ್ಲಿ ಅಂತ ಅವ್ರಲ್ಲಿ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಾಗ ನಮ್ಮಲ್ಲಿ ಬಂದಿದ್ರು ಅವರು. ನಿಮಗೆ ನೆನಪೈತೋ ಏನಿಲ್ಲೋ, ನೆರೆ ಬಂದೈತಿ ನಮ್ಮಲ್ಲಿ, ಆ ಭಾಗ ಎಲ್ಲ ಮುಳುಗಿತ್ತು. ಅದಕ್ಕೆ ಅವ್ರು ಒಂದು ದಿವಸ ಏ ಬಂದೈತಿ. ನಮ್ಮೂರು ಒಂದ ಅಲ್ಲ, ಈ ಬೆಳಗಾವಿ ಜಿಲ್ಲಾದಾಗ ಎಲ್ಲಿ ಅದಾವು ಎಲ್ಲ ಕಡೆ ಯಾವ್ದ ತಾಲೂಕಿನಿಗೆ ಹೋಗಿ ಅವರು ಸಹಾಯ ಮಾಡ ಬಂದ್ರ ದನ ಏನಾಗಲಿ ಅವರು ಎರಡು ಸಾವಿರದ ಹತ್ತೊಂಬತ್ತು ದಿವಸ ನಮ್ಮ ರಾಮದುರ್ಗಕ್ಕೆ ಬಂದು ಅವ್ರು ನಮಗೆ ಯಾರಿಗೆ ತೊಂದರೆ ಆಗೈತಿ ಅವ್ರಿಗೆ ಎಲ್ಲ ಥರ ಅನುಕೂಲ ಮಾಡಿಕೊಟ್ಟಾರಂತ ಅವ್ರು ಮಾಡಿಕೊಟ್ಟದಕ್ಕೆ ಅವ್ರಿಗೆ ನಾ ಇವತ್ತಿನವರೆಗೆ ಚಿರಋಣಿ ಅದಾವ ನಮ್ಮ ನೇಕಾರ ಸಮಾಜದಿಂದ. ಯಾವ್ದಾಗಲಿ ಅವ್ರದ್ದು ಏನಿರ್ತೈತಿ, ಯಾರಿಗೆ ತೊಂದರೆ ಇರಲಿ ಮಾಡಲಿ, ಅವ್ರು ಬಂದ ಅವರು ತಮ್ಮ ಅಧಿಕಾರ ಅದು ಇದ್ದಾಗನೂ ಮಾಡ್ಯಾರ, ಆಗಿದ್ದಿಲ್ಲ ಇಲ್ದಾಗ ಅವ್ರ ಅಧಿಕಾರ ಅದು ಇದ್ದಿಲ್ಲ, ಆಗ ಇಲ್ದಾಗನೂ ಮಾಡ್ಯಾರ ಅವ್ರು. ಕರೆ ಹೇಳ್ಬೇಕಂತಂದ್ರ ಇನ್ನು ನಮ್ಮ ರಾಮದುರ್ಗ ಅಂದಲ್ಲ, ಎಲ್ಲ ಕಡೆ ನಮ್ಮ ಸಮಾಜ ಎಲ್ಲಿರ್ತೈತಿ, ಬರೀ ದೇವಾಂಗ ಸಮಾಜ ಅಲ್ಲ, ನೇಕಾರ ಇಡೀ ನೇಕಾರ ಸಮಾಜಕ್ಕನ ಅವರು ಒಂದು ಸ್ವತಂತ್ರ ಈ ಇದ್ರೊಳಗೆ ಹೇಳ್ತೀನಿ. ಅದಕ್ಕೆ ಇವರು ವಯಸ್ಸು ಅವರು ಕಾರಣಾಂತರ ಟೈಮ್ ಇದ್ದಿಲ್ಲ. ಇವತ್ತು ಬರ್ತಿದ್ರೆ ಮೇಡಮ್ ಅವ್ರು ಫೋನ್ ಹಚ್ಚಿ ನನಗೆ ಹಚ್ಚಿದ್ರು ಅಂತ ಅಂದೆವು. ಅದಕ್ಕೆ ಬಂದದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆದರೂ ಬಿಡುವು ಮಾಡ್ಕೊಂಡು ಹನ್ನೆರಡನೇ ತಾರೀಕಿಗೆ ಬರ್ಬೇಕಂತ ಕೇಳ್ಕೊತೀನಿ ಅವ್ರನ್ನ. ಇಷ್ಟು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ. ಧನ್ಯವಾದ.
ಮತ್ತು ಇನ್ನುಳಿದ ಎಲ್ಲ ಸದಸ್ಯರಿಂದ ಸ್ವಾಗತ, ಸುಸ್ವಾಗತ. ಮತ್ತು ನಮ್ಮ ಸಮಾಜದ ಅಧ್ಯಕ್ಷರಾದ ನಾಗಪ್ಪ ಬೆನ್ನೂರ್ ಅವರಿಗೂ ಸ್ವಾಗತ. ಮತ್ತು ರಾಜ್ಯ ಉಪ ಉಪ ಅಧ್ಯಕ್ಷರಾದ ಶಂಕರಣ್ಣ ಮೂರ್ಡಿ ಅವರಿಗೂ ಹಾಗೂ ಉಮಾಶ್ರೀ ಅವರ ಚಿರಂಜೀವಿಯಾದ ವಿಜಯ್ ಕುಮಾರ್ ಇವರಿಗೆ ನಮ್ಮ ಸಮಾಜದ ವತಿಯಿಂದ ಸ್ವಾಗತವನ್ನು ಕೋರಲಾಗಿದೆ. ಉಪ ಅಧ್ಯಕ್ಷರಾದ ವಿಠಲ್ ಕಲ್ಲೂರ್ ಅವರಿಗೂ ಮತ್ತು ರಾಜ್ಯಸಭಾ ಸದಸ್ಯರಾದ ಶಿವಾನಂದ ಬಳ್ಳಾರಿ ಅವರಿಗೂ ನಮ್ಮ ಸಮಾಜದ ಬನಶಂಕರಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಏಕನಾಥ್ ಕೊಣ್ಣೂರ್ ಅವರಿಗೂ ಮತ್ತು ಜಾತ್ರಾ ಅಂಗವಾಗಿ ಸಿನಿಮಾ ಕಲಾವಿದರಾದ
ವಿಧಾನ ಪರಿಷತ್ ಸದಸ್ಯ.
ವಿಧಾನಪದ ವಿಧಾನಸಭಾ ಪ- ಸ- ಪರಿಷತ್ ಸದಸ್ಯರಾದ ಉಮಾಶ್ರೀ ಅವರು ನಮ್ಮ ರಾಮದುರ್ಗದ ಶತಮಾನೋತ್ಸವ ಜಾತ್ರೆಯ ಅಂಗವಾಗಿ ಅವತ್ತು ಅವರಿಗೆ ತಾರೀಕಿಗೆ ನಾವು ಕೊಟ್ಟಂಥ ತಾರೀಕಿಗೆ ಅನುಕೂಲ ಇಲ್ಲ ಅಂದ ಕೂಡಲೇ ಇವತ್ತು ಆಗಮಿಸಿದ್ದ.
ಎಲ್ಲ ಗಣ್ಯರಿಗೂ, ಗಣ್ಯರಿಗೂ, ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತಾ, ಇಲ್ಲಿರ್ತಕ್ಕಂತಹ ಸಮಾಜ ಬಂಧುಗಳು ಇವತ್ತಿನ ದಿವಸ ಅಚಾನಕ್ ನಾನು ಬಂದಿರತಕ್ಕಂಥ ಬಂದವರು ಕೂಡ ಬಂದು ನಿಮಗೆ ಗೌರವವನ್ನು ಸಲ್ಲಿಸೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಆ ಬನಶಂಕರಿ ತಾಯಿಯ ನೂರನೆಯ ವರ್ಷದ ಶತಮಾನೋತ್ಸವ ಗುಡಿ ಸಮಾಜ ಬಹಳ ಹೆಮ್ಮೆಯ ವಿಷಯ. ರಾಮದುರ್ಗದಲ್ಲಿ ಎಲ್ಲರೂ ಕೂಡ ಪ್ರವರ್ತಮಾನಕ್ಕೆ ಬರ್ತಕ್ಕಂತಹ ವಿಚಾರ ಮತ್ತು ಸಮಾಜವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸದಲ್ಲಿ ನೀವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ಸೇರಿ ಕೆಲಸವನ್ನ ಮಾಡಿರೋದಕ್ಕೆ ಈ ಸಮಾಜ ಬಂಧುಗಳಿಗೆ ಒಳ್ಳೆಯ ತೀರ್ಮಾನ ಬಂದಿದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರ ಪ್ರಯತ್ನದಿಂದ ಮುಂದಿನ ಭವಿಷ್ಯ ಇನ್ನೂ ಉಜ್ವಲವಾಗಲಿ, ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ, ಭಗವಂತ ನಿಮಗೆ ಶ್ರೀರಕ್ಷೆಯನ್ನು ನೀಡಲಿ ಅಂತ ನಾನಾದರೂ ಹಾರೈಸಿ ನನ್ನ ಮಾತು ಪ್ರಾರಂಭಿಸ್ತೇನೆ.